ನಮಸ್ಕಾರ, ನಾನು Subramanya Sharma, ಜ್ಯೋತಿಷ್ಯರು ಮತ್ತು ಪುರೋಹಿತರು. ಈಗೇನೋ ಕೇಳಬೇಕು ಅಂತ ಒಂದಷ್ಟು ವಿಚಾರ ನೀವು ಏನೋ ಅನ್ಕೊಂಡು ಬಂದಿದ್ದೀರಿ. ಏನು ನಿಮ್ಮ ಪ್ರಶ್ನೆ?
ನಮಸ್ತೆ ಗುರುಗಳೇ.
ಹಾಂ, ನಮಸ್ಕಾರ.
ನನಗಿರೋ ಪ್ರಶ್ನೆ ಏನು ಅಂತಂದ್ರೆ, ಇವಾಗ ನನ್ನ ರಾಶಿ ಬಂದು ಕರ್ಕಾಟಕ ರಾಶಿ. ನನ್ನ ಕ್ವಶನ್ ಏನು ಅಂತಂದ್ರೆ, ನನ್ನ ರಾಶಿಗೆ ಇರುವಂತ ಫಲಾಫಲಗಳು ಏನಿರುತ್ತೆ, ಏನೆಲ್ಲ ಯೋಗಗಳಿರುತ್ತೆ, ಯಾರಿಗೆಲ್ಲ ಕರ್ಕಾಟಕ ರಾಶಿ ಇದೆಯೋ ಅವ್ರ ಅಷ್ಟು ಜನಕ್ಕೂ ಅನ್ವಯಿಸುತ್ತಾ ಅದು?
ಕರ್ಕಾಟಕ ರಾಶಿಯವರಿಗೆ ಎಲ್ರಿಗೂ ಒಂದೇ ಫಲ ಬರೋದಕ್ಕೆ ಸಾಧ್ಯವೇ ಇಲ್ಲ. ಕಾರಣ ಏನಕ್ಕೆ ಅಂತಂದ್ರೆ, ಪ್ರತಿಯೊಬ್ಬರು ಕೂಡ ಹುಟ್ಟಿದಂತಹ ಸಮಯ ಅಂತ ಒಂದಿರುತ್ತೆ ಅಲ್ವಾ, ಒಂದು ಜನನ ಸಮಯ ಅಂತ ಇರುತ್ತೆ. ಈ ಜನನ ಸಮಯದ ಆಧಾರದ ಮೇಲೆ ಸೂರ್ಯ ಉದಯ, ಸೂರ್ಯಾಸ್ತ ಈ ಆಧಾರದ ಮೇಲೆ ಅವರಿಗೆ ಒಂದು ನಕ್ಷತ್ರ, ನಕ್ಷತ್ರಕ್ಕೊಂದು ರಾಶಿ ಅಂತ ಅವಲಂಬಿತವಾಗಿರುತ್ತೆ ಅಂದ್ರೆ ಇರುತ್ತೆ. ಈ ಆಧಾರದ ಮೇಲೆ ಆಗುತ್ತೆ ನಮ್ಮ ಪೂರ್ಣ ಜೀವನ ಯಾವ ರೀತಿ ಒಂದು ಇರುತ್ತೆ ಅನ್ನೋದನ್ನ ನಮಗೆ ಆಲೋಚನೆ ಮಾಡೋದು ಅಥವಾ ಅದರ ಬಗ್ಗೆ ವಿವರವಾಗಿ ಹೇಳಲಿಕ್ಕೆ ಸಾಧ್ಯ ಆಗುವಂಥದ್ದು. ಇನ್ನೂ ಹೆಚ್ಚಿನ ವಿಚಾರ ಏನಂತಂದ್ರೆ, ಪ್ರತಿಯೊಂದು ರಾಶಿಗೂ ಕೂಡ 3 ನಕ್ಷತ್ರ ಇರುತ್ತೆ. 3 ನಕ್ಷತ್ರವನ್ನು ಒಳಗೊಂಡಾಗ ಒಂದು ರಾಶಿ ಆಗುವಂಥದ್ದು. ಹೇಗೆ ಅಂತಂದ್ರೆ, 27 ನಕ್ಷತ್ರವನ್ನು 9 12 ರಾಶಿಗೆ ವಿಭಾಗ ಮಾಡಲಾಗಿದೆ. ಒಂದು ನಕ್ಷತ್ರ 4 ಪಾದ, ಇನ್ನು ಎರಡನೇ ನಕ್ಷತ್ರ 4ನೇ ಪಾದ, ಮೂರನೇ ನಕ್ಷತ್ರದ 1 ಪಾದ ಅನ್ನುವಂತಹ ರೀತಿಯಲ್ಲಿ 9 ಪಾದಗಳು ಒಂದು ರಾಶಿಗೆ ಇರುವಂಥದ್ದು. ಹಾಗಾಗಿ ಈ ನಕ್ಷತ್ರಕ್ಕೆ ಒಂದು ಫಲ ಇದೆ, ಆ ನಕ್ಷತ್ರದ ಪಾದಗಳಲ್ಲಿ ಒಂದು ಫಲ ಇದೆ, ರಾಶಿಗೊಂದು ಫಲ ಇದೆ. ಹಾಗಾಗಿ 3 ನಕ್ಷತ್ರವನ್ನು ಒಳಗೊಂಡಿರುವಂತಹ ಒಂದು ರಾಶಿಯ ಫಲ ಸರ್ವೇ ಸಾಧಾರಣವಾಗಿ ಜೊತೆಗಿರುವವರಿಗೂ ಸಾಧ್ಯ ಇಲ್ಲ ಅದು ಆಗೋದಿಕ್ಕೆ. ಇನ್ನೂ ಹೆಚ್ಚು ವಿಚಾರ ಏನು ಅಂತಂದ್ರೆ, ಈ ನಾವು ಹುಟ್ಟಿದಂತಹ ಗಳಿಗೆ ಒಂದು ಆಧಾರ ಅಂತ ಇರುತ್ತಲ್ವ, ಅದು ನಮ್ಮ ಪಕ್ಕದಲ್ಲಿದ್ದವರಿಗೋ ನಮ್ಮ ಜೊತೆಗಿದ್ದವರಿಗೋ ಇನ್ಯಾರಿಗೂ ಇರಬೇಕು ಅಂತಿಲ್ಲ. ಅವಾಗ ಅದರ ಆಧಾರದ ಮೇಲೆ ನಮ್ಮ ಜೀವನ ಏನು ಅಂತ ಗೊತ್ತಾಗಬೇಕು ಅಂದ್ರೆ, ಪ್ರತಿಯೊಬ್ಬರ ಜಾತಕವನ್ನ ಪ್ರತ್ಯೇಕ ಪ್ರತ್ಯೇಕವಾಗಿ ವಿಮರ್ಶೆ ಮಾಡಿದಾಗ ಅವರ ಭವಿಷ್ಯ ಏನು ಅಂತ ಗೊತ್ತಾಗುವಂಥದ್ದು. ಅದರ ಜೊತೆಗೆ ನಮ್ಮ ಪೂರ್ವಜನ್ಮದ ವಿಚಾರವೂ ಅದರಲ್ಲಿ ಖಂಡಿತ ಅದರಲ್ಲಿ ಸೇರುತ್ತೆ ಒಂದು. ಎರಡನೇದಾಗಿ ನಮ್ಮ ತಂದೆ ತಾಯಿ ಮಾಡಿದಂತಹ ದೋಷಗಳಿರಬಹುದು, ಪುಣ್ಯಗಳಿರಬಹುದು, ಇದೆಲ್ಲವೂ ಕೂಡ ನಮಗೆ ಬರುವಂಥದ್ದು. ಹೇಗೆ ಈಗ ನಮ್ಮ ತಂದೆ ತಾಯಿ ಒಂದು ಆಸ್ತಿ ಮಾಡಿದ್ರೆ ನಮಗೆ ಮಕ್ಕಳಿಗೆ ಬರುತ್ತೋ, ಅದೇ ರೀತಿ ಪಾಪ ಪುಣ್ಯ ಫಲವೂ ಕೂಡ ಅದೇ ರೀತಿಯಾಗಿ ಬರುವಂಥದ್ದು. ಹೇಗೆ ಈ ಒಂದು ನಮ್ಮ ಈ ರಾಶಿ ಭವಿಷ್ಯವನ್ನ ಯಾವುದಕ್ಕೆ ಹೋಲಿಸ್ಬೋದು ಅಂತಂದ್ರೆ, ಈ ಪ್ರಕೃತಿಯಲ್ಲಿರುವಂತಹ ಬೇರೆ ಬೇರೆ ಗಿಡ ಮರಗಳಿಗೆ ಹೋಲಿಸ್ಬೋದು. ಹೇಗೆ ಅಂತಂದ್ರೆ, ಆ ಗಿಡ ಮರಗೆ ಹಾಕುವಂತಹ ಈಟಾಗಿರ್ಬೋದು, ನೀರಾಗಿರ್ಬೋದು, ಎಲ್ಲವೂ ಕೂಡ ಒಂದೇ ಆಗಿದ್ರು ಕೂಡ ಅದು ಕೊಡುವಂತಹ ಫಲ ಬೇರೆ ಬೇರೆ. ಹಾಗೆ ಪ್ರತಿಯೊಬ್ಬನ ಜೀವನದಲ್ಲೂ ಕೂಡ ಅವನ ಜೀವನದ ಫಲ ಏನು ಅಂತ ತಿಳ್ಕೊಬೇಕಾದ್ರೆ, ಅವನು ಯಾವ ಸಮಯದಲ್ಲಿ ಯಾವ ತಂದೆ ತಾಯಿಗೆ ಅಂದ್ರೆ ಯಾವ ಅಪ್ಪ ಅಮ್ಮಂದ್ರಿಗೆ ಹುಟ್ಟಿದ್ದಾರೆ ಅನ್ನೋದರ ಮೇಲೆ ಅವರ ಜೀವನ ಒಟ್ಟಾರೆ ಒಂದು ನಿರೂಪಣೆ ಆಗುವಂಥದ್ದು.